ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲಾ ರಾಜಕಾರಣಕ್ಕೆ ಬಂದ ನೋಡ್ರಿ. ಮತ್ತೆ ಬೆಳಗಾವಿ ಜಿಲ್ಲಾ ರಾಜಕಾರಣ ಎತ್ತ ಸಾಗಾಕತೈತಿ. ಇಲ್ಲಿ ಎರಡು ಪ್ರಮುಖ ಕ್ಷೇತ್ರಗಳು ಮತ್ತು ಅರ್ಧ ಕ್ಷೇತ್ರ ಕೆನರಾ ಲೋಕಸಭಾನು ಬರ್ತೈತ್ರಿ. ಅಂದ್ರೆ 2.5 MP ಇದ್ದಂಗ್ರಿ ಇಲ್ಲಿ ಬೆಳಗಾವಿ ಜಿಲ್ಲಾ. ಆದ್ರೆ ಜನ ನಿನ್ನಿಂದ ನನಗೆ ಫೋನ್ ಮಾಡಿ ಕೇಳಾಕತ್ತೀರಿ ಮತ್ತು ಕಮೆಂಟ್ ಹಾಕಾಕತ್ತೀರಿ, ರಮೇಶ್ ಜಾರಕಿಹೊಳಿ ಇನ್ನ ಯಾಕೆ ಗುಡುಗಿಲ್ಲ ಕಾಕ, ರಮೇಶ್ ಜಾರಕಿಹೊಳಿ ನಿಲ್ಲುವೇನು, ರಮೇಶ್ ಜಾರಕಿಹೊಳಿ ಯಾಕೆ ಸೈಲೆಂಟ್ ಆಗ್ಯಾರ ಅಂತ ಕೇಳಾಕತ್ತಾರ. ಇನ್ನು ರಮೇಶ್ ಜಾರಕಿಹೊಳಿನ ಉತ್ತರ ಕೊಡ್ಬೇಕಲ್ರಿ. ರಮೇಶ್ ಜಾರಕಿಹೊಳಿ ಅವರೇ, ಇನ್ನೂವರೆಗೆ ನಿಮ್ಮದು ಯಾವುದೇ ಗುಡುಗು ಬಂದಿಲ್ಲ. ಭಾರತೀಯ ಜನತಾ ಪಕ್ಷದಿಂದ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅಖಾಡ ಕೇಳ್ದಾರ. ಇನ್ನು ಆ ಅಖಾಡಕ್ಕೆ ಇಳಿದ ತಕ್ಷಣ ಈಗಾಗಲೇ ಮೃಣಾಲ ಹೆಬ್ಬಾಳ್ಕರ ಮೂರನೇ ಬಾರಿ ಈ ಎಲ್ಲ ಕಡೆ ಪ್ರಚಾರ ಮುಕ್ತಾಯ ಆಗೈತಿ. ಈಗ ಅಖಾಡಕ್ಕೆ ಜಗದೀಶ್ ಶೆಟ್ಟರ್ ಬಂದ ಮೇಲೆ ಹೆಂಗೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಾರ್ರಿ? ಜಗದೀಶ್ ಶೆಟ್ಟರ್ ಮುಂದೆ ಈ ಸಣ್ಣ ಹುಡುಗಿನ ಯುವಕ, ಈ ಯುವಕ ಭರ್ಜರಿ ಪ್ರಚಾರದಾಗ ಮುಂಚೂಣಿ. ತಾಯಿ ನೋಡಿರ ಎಲ್ಲಿ ನೋಡಿದಲ್ಲಿ ಅಲ್ಲಿ ಹಾಜರ್, ತಮ್ಮ ನೋಡಿದ್ರು ಹಾಜರ್, ಅಪಾರ ಕಾರ್ಯಕರ್ತರ ಪಡೆ, ಮೋಟರ್ ಸೈಕಲ್ ರ್ಯಾಲಿ, ಗುಡಿ ಗುಂಡಾರ ಮಸೀದ್ ದರ್ಗಾಗಳಲ್ಲಿ ಪ್ರಾರ್ಥನೆ. ಹಂಗಾದ್ರ ಮೃಣಾಲ್ ಹೆಬ್ಬಾಳ್ಕರ್ ಗೆಲುವಿನ ನೋಟದತ್ತ ಎರಡು ಕೈ ಮಾಡಿ ಈಗಾಗಲೇ ತೋರ್ಸಾಕತ್ತಾನ್ರಿ. ನಿನ್ನೆ ಯಾವಾಗ ಮೋಟರ್ ಬೈಕ್ ರ್ಯಾಲಿ ತಗೊಂಡು ಹೋಗುವಾಗ ಈ ಮೃಣಾಲ ಹೆಬ್ಬಾಳ್ಕರ್ ಮಗ ಅವನ ತಗೊಂಡು ಆ ಮುದ್ದಾಡು ಮಗುನ ಸಹಿತ ಇವತ್ತು ನಾವು ಎಲ್ಲರೂ ಇವತ್ತು ಆ ಸ್ಕ್ರೀನ್ ಮೇಲೆ ನೋಡಿದ್ವಿ. ಆ ಮಗುನು ಸಹಿತ ಹೆಂಗೆ ನಗಾಕತೈತಿ ನೋಡ್ರಿ. ಅಂದ್ರೆ ಮೃಣಾಲ್ ಹೆಬ್ಬಾಳ್ಕರ್ ಗೆಲುವಿನ ದಾರಿ ಅತ್. ಮೃಣಾಲ್ ಹೆಬ್ಬಾಳ್ಕರ್ ತುತ್ತು ತುದಿಗೆ ಹೋಗ್ಯಾನ್ರಿ, 2 ಲಕ್ಷ ಲೀಡ್ ಅಂತ ಹೇಳ್ತಾರೆ. ಹಂಗಾದ್ರೆ ಕರ್ನಾಟಕ ರಾಜ್ಯದಾಗ ಈ ಬೆಳಗಾವಿ ಲೋಕಸಭಾ ಬಹಳಷ್ಟು ಗದಿಗೆದರೈತಿ, ಕದನ ತಯಾರಾಗೈತಿ. ಇನ್ನು ಜಗದೀಶ ಶೆಟ್ಟರ ಸಾಹೇಬರು ಬಂದ ಮೇಲೆ ಯಾವ ರೀತಿ ಇನ್ನು ಭಾರತೀಯ ಜನತಾ ಪಕ್ಷದ ಪ್ರಚಾರ ಕಾರ್ಯ ಪ್ರಾರಂಭ ಆಕೈತಿ, ಯಾವ ರೀತಿ ಪ್ರಾರಂಭ ಆಕೈತಿ, ಯಾರ ಜೊತೆ ಆಗತೈತಿ, ಹೆಂಗ ಆಗತೈತಿ, ಭಾಳ ಕುತೂಹಲದಿಂದ ನೋಡಾಕತ್ತಾರೆ. ಇದರಲ್ಲಿ ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಮುಖ್ಯಮಂತ್ರಿ ಆಗುವಂಥ ಯೋಗ್ಯತೆ ಇದ್ದಂಥ ವ್ಯಕ್ತಿಗೆ ಕೆಲವು ಷಡ್ಯಂತ್ರಗಳನ್ನು ಮಾಡಿ ಮುಖ್ಯಮಂತ್ರಿ ಗಾದಿ ಪದವಿಗೆ ಹೋಗಲಾರದಂಥ ಪರಿಸ್ಥಿತಿ ನಿರ್ಮಿಸಿದಂಥ ಕೆಲ ವ್ಯಕ್ತಿಗಳ ವಿರುದ್ಧ ಇನ್ನೂ ಗುಡುಗಿಲ್ರಿ ರಮೇಶ್ ಜಾರಕಿಹೊಳಿ ಯಾಕೆ ಸೈಲೆಂಟ್ ಆಗ್ಯಾರ?
ರಮೇಶ್ ಜಾರಕಿಹೊಳಿ ಅಖಾಡ ಕೇಳಿದ ಮೇಲೆ ಗರಿಗೆದರ್ತೈತಿ ಬೆಳಗಾವಿ ಲೋಕಸಭಾ. ಇನ್ನು ರಮೇಶ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಭದ್ರ ಬುನಾದಿಯ ಎರಡು ತಮ್ಮ ಕ್ಷೇತ್ರಗಳು ಇನ್ನು ಯಾವ ರೀತಿಯ ಪ್ರಚಾರ ಕಾರ್ಯದಲ್ಲಿ ಧುಮುಕ್ತಾರ ಅನ್ನೋದು ಕಾದು ನೋಡ್ಬೇಕಲ್ರಿ. ನಾವು ಚಿಕ್ಕೋಡಿ ಸಮೀಕ್ಷೆ ಮಾಡಿದಾಗ ಹಿರಿಯ ಚಿಂತಕರು, ಬುದ್ಧಿಜೀವಿಗಳು, ತತ್ವ ಸಿದ್ಧಾಂತದ ವ್ಯಕ್ತಿಗಳು, ಹೃದಯವಂತ ವ್ಯಕ್ತಿಗಳನ್ನು ಅಥಣಿ, ಕಾಗವಾಡ, ರಾಯಬಾಗ, ನಿಪ್ಪಾಣಿ, ಸಂಕೇಶ್ವರ, ಹುಕ್ಕೇರಿಯಾಗ ನಾವು ಸಮೀಕ್ಷೆ ಮಾಡಿದಾಗ ಗುಪ್ತ ಸಮೀಕ್ಷೆ, ಇನ್ನೂ ನಾವು ಮೈಕ್ ಹಿಡ್ಕೊಂಡು ಹೋಗಿಲ್ಲ, ಆ ಸಮೀಕ್ಷೆ ಸ್ಕ್ರೀನ್ ಮೇಲೆ ತೋರಿಸಿಲ್ಲ. ಆ ತೋರಿಸುವಾಗ ತೋರಿಸ್ತೀವಿ, ನಾವು ಸಮೀಕ್ಷೆ ಮಾಡುವಾಗ ಏನು ಸಮೀಕ್ಷೆದಾಗ ಬಂತು ಗೊತ್ತೈತೇನ್ರಿ ರಿಸಲ್ಟ? ಈ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಾಗ ಜಾರಕಿಹೊಳಿ ಕುಟುಂಬಕ್ಕೆ ಇನ್ನ ತನಕ ನಾವು ಒಂದು ಓಟ್ ಹಾಕುವಂಥ ಅವಕಾಶ ಸಿಕ್ಕಿಲ್ಲ ಕಾಕ. ಎಷ್ಟೋ ಚುನಾವಣೆಗಳದು ನಾವು ನೇರವಾಗಿ ಅಥಣಿ, ರಾಯಬಾಗ, ಕುಡಚಿ, ನಿಪ್ಪಾಣಿ, ಹುಕ್ಕೇರಿ, ಸಂಕೇಶ್ವರದವ್ರು ಹೋಗಿ ಹೋಗಿ ಕೆಲಸ ಮಾಡ್ಕೊಂಬರ್ತೀವಿ. ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಕಡೆ ಹೋಗಿ ಹೋಗಿ. ಆದ್ರೆ ನಮಗೆ ಇನ್ನೂವರೆಗೆ ಅವರ ಕುಟುಂಬಕ್ಕಾಗಲಿ ಅವರ ಸಹೋದರರಿಗಾಗಲಿ ಯಾವಾಗಲೂ ಸ್ವತಃ ಅವರ ಜಾರಕಿಹೊಳಿ ಮನೆತನದ ಅಡ್ಡೆ ಹೆಸರ ಮೇಲೆ ನಿಂತದ ಮೇಲೆ ಆ ಬ್ಯಾಲೆಟ್ ಮಷಿನ್ ಮೇಲೆ ಬಟನ್ ಹೊಡುವಂಥ ಅವಕಾಶ ಸಿಕ್ಕಿಲ್ಲ ಕಾಕ. ಈ ಸಾರಿ ನಾವು ಜಾರಕಿಹೊಳಿ ಕುಟುಂಬಕ್ಕೆ ಬಟನ್ ಹೊಡೆಯವ್ರ, ಆ ಅವಕಾಶ ನಮಗೆ ಸಿಕ್ಕೈತಂತಂದಾಗ 100ಕ್ಕೆ 80% ಜನ ನಾವು ಆ ಹುಡುಗಿಗೆ ಓಟ್ ಹಾಕವ್ರು, ನಮಗಿದು ಅವಕಾಶ ಸಿಕ್ಕೈತಂತಾರೆ. ಅಂದ್ರೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಈಗ ಈ ಟ್ರೆಂಡ್ ಮೇಲೆ ಹೋಗೋದು. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಮಂತ್ರಿ ಇದ್ದಾಗ, ಇದೇ ಬಾಲಚಂದ್ರ ಜಾರಕಿಹೊಳಿ ಮಂತ್ರಿ ಇದ್ದಾಗ, ರಮೇಶ್ ಜಾರಕಿಹೊಳಿ ಮಂತ್ರಿ ಇದ್ದಾಗ ಎಲ್ಲರೂ ಹೋಗೋಗಿ ಕೆಲಸ ಮಾಡ್ಕೊಂಡ್ ಬರ್ತಾರೋ. ಯಾವ ಕ್ಷೇತ್ರದಿಂದ ಬಂದೇರಿ, ಎಲ್ಲಿಂದ ಬಂದೇರಿ, ಎದಕ್ಕೆ ಬಂದೇರಿ ಏನೂ ಕೇಳಲಾರ್ದಂಥ ಈ ಮೂರು ತ್ರಿಮೂರ್ತಿಗಳು ಅವರವರ ಕೆಲಸ ಮಾಡಿ ಕೊಡ್ತಿದ್ರು. ಆದ್ರೆ ಓಟ ಹಾಕುವಂಥ ಅವಕಾಶ ಸಿಕ್ಕಿರ್ಕಿಲ್ಲ. ಇದು ಭಾರತೀಯ ಜನತಾ ಪಕ್ಷಕ್ಕೆ ಭಾರಿ ಹಿನ್ನಡೆ ಆಕೈತಿ. ಈ ಟ್ರೆಂಡ್ ಬೆಳೆದೈತ್ರಿ. ಪ್ರತಿಯೊಬ್ಬರು ಪ್ರಚಾರ ಹಿಂಗೆ ಮಾಡಾಕತ್ತಾರ, ಜಾರಕಿಹೊಳಿ ಕುಟುಂಬಕ್ಕೆ ನಮ್ಮಿಂದ ಓಟು ಇನ್ನೂವರೆಗೆ ಸಿಕ್ಕಿಲ್ಲ. 60% ಕಾಂಗ್ರೆಸ್ ಇದ್ರೆ 40% ಜಾರಕಿಹೊಳಿ ಮನೆತನಕ ಓಟ್ ಹಾಕ್ಬೇಕನ್ನೋದು ತೀರ್ಮಾನ ತಗೊಂಡಾರ. ಅಂದ ಮೇಲೆ ಇಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ತನ್ನ ಬಾವುಟ ಹಾರಸಾಕಿ ಇಲ್ಲಿ ಮರ್ನಾಳು ಸಹಿತ ಬಾವುಟ ಕೈಯಾಗ ಹಿಡ್ದಾನ, ಏನು ಹಾರಸಾಡೋದು ಅಷ್ಟ ಬಾಕಿ ಉಳ್ದೈತಿ. ಇನ್ನು ಜಗದೀಶ್ ಶೆಟ್ಟರ್ ಏನು ಮಾಡ್ತಾರೆ ನೋಡ್ಬೇಕು. ಜಗದೀಶ್ ಶೆಟ್ಟರ್ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿ, ಹಿರಿಯ ಮುತ್ಸದಿ ರಾಜಕಾರಣಿ, ಯಾವುದೇ ಅವ್ಯವಹಾರ ಮಾಡಲಾರದಂಥ ವ್ಯಕ್ತಿ, ಯಾವುದೇ ವಿವಾದಾಸ್ಪದ ವ್ಯಕ್ತಿ ಅಲ್ಲ, ಯಾವುದೇ ಜಾತಿ ಧರ್ಮಕ್ಕೆ ಅವಹೇಳನಕಾರಿಯಾಗಿ ಮಾತನಾಡಲಾರದಂಥ ವ್ಯಕ್ತಿ, ತನ್ನ ಸಿದ್ಧಾಂತವನ್ನು ಬಿಟ್ಟುಕೊಡಲಾರದಂಥ ವ್ಯಕ್ತಿ. ಇನ್ನು ಜಗದೀಶ ಶೆಟ್ಟರ್ಗೆ ಅವರದೇ ಕಾರ್ಯಕರ್ತರು ಕೆಲವು ಗೊಂದಲದ ವಾತಾವರಣ ನಿರ್ಮಾಣ ಮಾಡಿದ್ರು. ಆದರೆ ಇನ್ನೂವರೆಗೆ ಆ ಕಾರ್ಯಕರ್ತರು ಯಾವ ರೀತಿ ಇನ್ನು ಜಗದೀಶ್ ಶೆಟ್ಟರ್ ಜೊತೆ ಬೆನ್ನು ಹತ್ತತಾರ, ಪ್ರಚಾರ ಕಾರ್ಯದಲ್ಲಿ ತೊಡಗುತ್ತಾರ, ಹೈಕಮಾಂಡ್ದವರು ಏನು ಸೂಚನೆ ಕೊಡ್ತಾರ, ಆದೇಶ ತಗೊಂಡು ಬರ್ತಾರ, ಅಖಾಡಕ್ಕೆ ಯಾವಾಗ ಇಳಿತಾರ ಅನ್ನೋದೊಂದು ಯಕ್ಷ ಪ್ರಶ್ನೆ.
ಚಿಕ್ಕೋಡಿಯಲ್ಲಿ ಭರ್ಜರಿ ಪ್ರಚಾರ ಚಾಲೂ ಆತ್ರಿ. ಲಕ್ಷ್ಮಣ್ ಸವದಿ ಅಖಾಡ ಕೇಳಿದ್ರೆ, ಕಾಗೆ ಹೇಳಿದ್ರಿ, ಎಲ್ಲರೂ ಹೇಳಿದ್ರಿ ಶಾಸಕರು. ಇನ್ನು ಅಲ್ಲಿ ರಣರಂಗ ಚಾಲೂ ಆಗೈತಿ. ಇನ್ನು ಅಣ್ಣಾ ಸಾಹೇಬ್ ಜೊಲ್ಲೆಯ ಪ್ರಚಾರ ಕಾರ್ಯದಲ್ಲಿಯೂ ಸಹಿತ ಕಾರ್ಯಕರ್ತರ ಕೊರತೆಯಿಂದಾಗಿ ಪ್ರಿಯಾಂಕಾ ಜಾರಕಿಹೊಳಿ ಅತ್ತ ಮಹಾಪೂರದತ್ತ ಜನ ವಾಲಾಕತಾರ. ಅಲ್ಲಿ ಯಾವುದೇ ಜಾತಿ ಧರ್ಮದ ರಾಜಕಾರಣ ಇಲ್ಲ. ಅಲ್ಲಿ ಕೇವಲ ಸಿದ್ಧಾಂತ, ಕೇವಲ ಕೆಲಸಗಾರ, ಅಭಿವೃದ್ಧಿ. ಈ ಹುಡುಗಿನೂ ಸಹಿತ ಕೆಲವಲ್ಲಿ ಕನಸುಗಳನ್ನ ಕಂಡಾಳ. ಈ ಚಿಕ್ಕೋಡಿ ಲೋಕಸಭಾ ಎಷ್ಟೋ ಜನ ಅಲ್ಲಿ ಕೇಂದ್ರ ಮಂತ್ರಿಗಳಾದರು, ಕೇಂದ್ರ ಸರ್ಕಾರದತ್ತ ದೊಡ್ಡ ದೊಡ್ಡ ಹುದ್ದೆಗಳನ್ನು ತಗೊಂಡ್ರು. ಆದರೆ ನಿರುದ್ಯೋಗಿ ಸಮಸ್ಯೆ ಅಲ್ಲಿ ನಿವಾರಣೆ ಆಗಿಲ್ಲ. ಅನೇಕ ನೀರಾವರಿ ಯೋಜನೆಗಳು ಪೂರ್ಣಗೊಂಡಿಲ್ಲ. ಸಾವಿರಾರು ಕೋಟಿ ರೂಪಾಯಲ್ಲಿ ಅವಶ್ಯಕತೆ ಐತಿ. ಇದೇ ಕೇಂದ್ರ ಸರ್ಕಾರದ ಮೇಲೆ, ಅಲ್ಲಿರುವಂಥ ಸಂಬಂಧಪಟ್ಟ ಮಂತ್ರಿಗಳ ಮೇಲೆ ಹೋಗಿ, ತಾನು MBA ಪದವೀಧರೆ ಹೋಗಿ ಒತ್ತಡ ತಂದು ಈ ಚಿಕ್ಕೋಡಿಯ ಕನಸನ್ನು ನನಸು ಮಾಡುವ ಸಲುವಾಗಿ ಇದೇ ಪ್ರಿಯಾಂಕಾ ಜಾರಕಿಹೊಳಿ ಶಪಥ ಮಾಡ್ಯಾಳ. ತಂದೆ ಡೈರೆಕ್ಷನ್ ಐತಿ, ತಾಯಿ ಆಶೀರ್ವಾದ ಐತಿ, ತಮ್ಮನ ಶಕ್ತಿ ಐತಿ, ಪರಮಾಶೀರ್ವಾದ ಮತದಾರದಿರಲ್ಲ ಬೆನ್ನ ಐತೀರಿ. ಇನ್ನು ಗುಲಾಲ ಹಾರಿಸೋ ಸಲುವಾಗಿ ವಿಚಾರ ಮಾಡಾಕತ್ತೀರಿ. ಒಬ್ಬ ಹಿರಿಯ ವ್ಯಕ್ತಿ ಹೇಳ್ತಾರ, ರಾಜಕೀಯ ವಿಶ್ಲೇಷಣಗಾರ, ನಾವು ಈ ಸಾರಿ ಆ ಹುಡುಗಿನ ಆರಿಸಿ ತಂದಂಗೆ ಅಂತ ತಿಳ್ಕೊಕಾಕ ಇನ್ನು ಲೀಡ್ ಬೆಟ್ಟಿಂಗ ಚಾಲು ಆಗೈತೆ ನಮ್ಮದು ಅಂತ ಹೇಳ್ತಾರೆ. ಇದು ಒಂದು ವಿಷಯ. ಯಾಕಂದರೆ ಜಾರಕಿಹೊಳಿ ಮನೆತನಕ ಒಂದು ಸಾರಿ ನಮಗೆ ಓಟ್ ಹಾಕುವಂಥ ಅವಕಾಶ ಸಿಕ್ಕಿಲ್ಲ, ಈಗ ಅವಕಾಶ ಸಿಕ್ಕೈತಿ, ಅದನ್ನು ನಾವು ತೋರಿಸ್ತೀವಿ ಅಂತೇಳಿ. ಅದೇ ಪರಿಸ್ಥಿತಿ ಮೃಣಾಲ್ ಹೆಬ್ಬಾಳ್ಕರ್ಗೂ. ಮೃಣಾಲ್ ಹೆಬ್ಬಾಳ್ಕರ್ ನಿಂತಾಗ ಈಗ ಐದಾರು ಕ್ಷೇತ್ರದಲ್ಲಿಯೂ ಸಹಿತ ಸಂಚಾರ ಮಾಡಿದಾಗ ಹೆಬ್ಬಾಳ್ಕರ್ ಕುಟುಂಬಕ್ಕೆ ಮತ ಹಾಕುವ ಸಲುವಾಗಿ ಅವಕಾಶ ನಮಗೂ ಒಂದು ಸಾರಿ ಸಿಕ್ಕಿತ್ತು, MP ಚುನಾವಣೆಗೆ ಒಮ್ಮೆ ಸಿಕ್ಕಿತ್ತು. ಆದರೆ ಪರಾಭವಗೊಂಡಳು ಈ ಅಕ್ಕ. ಆ ಅನುಕಂಪ ಐತಿ. ವಿಧಾನಸಭೆಗೂ ಪರಾಭವಗೊಂಡಳು, ಅದು ಅನುಕಂಪ ಐತೆ ಅಂತಲೇನ ಆರಿಸಿ ತಂದು ಮಂತ್ರಿ ಮಾಡಿದರು. ಜನತೆಯ ಆಶೀರ್ವಾದ, ಜನಾಶೀರ್ವಾದ ಇರುವವರೆಗೆ ನನ್ನ ಮಗ ಗೆಲ್ಲತಾನ, ನನ್ನ ಮಗನ ನಿಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಅಭಿವೃದ್ಧಿಯ ಹರಿಕಾರ ಅಂತೇಳಿ ದತ್ತು ಕೊಡ್ತಾನ ಅಂತಾಳ ಇವಳೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗನ ಮೇಲೆ ಅಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಜನರಿಗೋಸ್ಕರ ನೀನು ಕೆಲಸ ಮಾಡಬೇಕು. ನೀ ಉದ್ಯೋಗಪತಿ ಆಗೋದು ಬೇಡ, ನೀನು BE engineering ಆಗಿದ್ದೀ, ನೀ ದೊಡ್ಡ ಫ್ಯಾಕ್ಟ್ರಿ ತೆಗೆದು ಏನಾರು ಉದ್ಯೋಗ ಮಾಡಬಹುದಿತ್ತು. ಆದರೆ ಜನರ ಕಷ್ಟ ಸುಖ ಸುಖ ನಿವಾರಣೆ ಮಾಡೋರು ಯಾರೋ ಮಿಸ್ಟರ್ ಮೃಣಾಲ್. ಮಿಸ್ಟರ್ ಮೃಣಾಲ್ಗ ಕ್ಲಾಸ್ ತಗೋತಾಳಕ್ಕ ಬೆಳ್ಳಂ ಬೆಳಗ, ಈ ಹಳ್ಳಿಗೆ ಹೋಗು ಅಲ್ಲಿ ಆ ಸಮಸ್ಯೆ ಐತಿ, ಈ ಹಳ್ಳಿಗೆ ಹೋಗು ಅಲ್ಲಿ ಆ ಸಮಸ್ಯೆ ಐತಿ. ಇದನ್ನ ಯಾರು ಕೊಡ್ತಾರ್ರಿ ಈ ಟ್ಯೂಷನ್? ಆ ಟ್ಯೂಷನ್ದ ಆಧಾರದ ಮೇಲೆ ಈ ಮೃಣಾಲ್ ಹೆಬ್ಬಾಳ್ಕರ್ ಪ್ರತಿ ಹಳ್ಳಿಯಲ್ಲಿ ಸಂಚರಿಸ್ಯಾನ. ನಮ್ಮದಿನ್ನ 3 ದಿವಸನ್ಯಾಗ ಸಂಪೂರ್ಣ ಸಮೀಕ್ಷೆಯ ಚಿತ್ರ ಹೊರಗೆ ಕಿಡುತ್ತೀವಿ. ಯಾರು ಯಾರಿಗೆ ಓಟ ಹಾಕ್ತೀರಿ, ಯಾರನ್ನ ಲೋಕಸಭೆಗೆ ಕಳಿಸ್ತೀರಿ, ಎಷ್ಟು ಓಟಗಳಿಂದ ಇದೆ ಮೃಣಾಲ್ ಹೆಬ್ಬಾಳ್ಕರ್ ಆರಿಸಿ ಬರ್ತಾನ ಅನ್ನೋದು ಕ್ಲಿಯರ್ ಪಿಕ್ಚರ್ ಏನು 3 ದಿವಸದ ಸಮೀಕ್ಷೆಯ ನಂತರ ಕೊಡ್ತೀವಿ. ಹಂಗಾದ್ರೆ ನೀವು ಯೂಟ್ಯೂಬ್ದಾಗ ಬಟನ್ ಹೊಡಿಯಬೇಕಲ್ರಿ. ಸವಿಸ್ತಾರವಾದ ಮಾಹಿತಿ, ಸತ್ಯಾಂಶದಿಂದ ಕೂಡಿದ ಮಾಹಿತಿ, ಗ್ರಾಮ ಮಟ್ಟದ ಗ್ರೌಂಡ್ ರಿಪೋರ್ಟ್, ಹಳ್ಳಿಗಳ ಜೊತೆ ಸಸ್ಪಂದನೆ. ಇದೇ ಸತೀಶ್ ಜಾರಕಿಹೊಳಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮ ಮಕ್ಕಳಿಗೆ ಹೇಳ್ತಾರ, ಕೇಳ್ರಿ ಭಾಳ ಕೂಲಂಕುಷವಾಗಿ ಐತಿ, 2 ನಿಮಿಷದಾಗ ಮುಗಿಸಿ ಬಿಡ್ತಾನೆ. ಬಟನ್ ಹೊಡ್ಕೋತ ಹೋಗ್ರಿ, ಲೈಕ್ ಶೇರ್ ಮಾಡ್ಕೋತ ಹೋಗ್ರಿ. ಇಂಥ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಎಂಥ ಆದರ್ಶ ಪ್ರಾಯಗಳನ್ನ ಕಲ್ಸಾಕತ್ತಾರ ಅನ್ನೋದು. ಯಾವ ಕ್ಷೇತ್ರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಐತಿ, ಗ್ರಂಥಾಲಯ ಇಲ್ಲ, ಶಿಕ್ಷಣ ಕೇಂದ್ರಗಳಿಲ್ಲ, ಸುಸಜ್ಜಿತವಾದ ಆಸ್ಪತ್ರೆಗಳಿಲ್ಲ, ಅದಕ್ಕೆ ನೀವು ಇಬ್ಬರು ಮಕ್ಕಳು ಸ್ಪಂದಿಸಬೇಕು. ಆ ಥರದ ರಿಪೋರ್ಟ್ ನನಗೆ ತಂದು ಕೊಡಬೇಕು. ಯಾವ ಹಳ್ಳಿಯಲ್ಲಿ ಆಸ್ಪತ್ರೆ ಇಲ್ಲ, ಗ್ರಂಥಾಲಯ ಇಲ್ಲ, ಒಳ್ಳೆಯ ಶಿಕ್ಷಣ ಸರ್ಕಾರಿ ಶಾಲೆಗಳಿಲ್ಲ. ಯಾರು ಹೇಳ್ತಾರ್ರಿ ತಮ್ಮ ತಂದೆ ತಾಯಿ ತಮ್ಮ ಮಕ್ಕಳಿಗೆ? ಇವತ್ತು ರಾಜಕಾರಣ ಹದಗೆಟ್ಟ ಹೈದರಾಬಾದ್ ಆಗೈತಿ. ಎಲ್ಲಿ ನೋಡಿದಲ್ಲಿ ದುಡ್ಡು ಮಾಡುವುದು, ಉದ್ಯೋಗಕ್ಕಾಗಿ ಹೊಂಟಾರ, ಜನಸೇವೆ ಮಾಡಾಕ ಹೊಂಟಿಲ್ಲ. ಆದರೆ ಈ ಮುದ್ದಿನ 2 ಮಕ್ಕಳನ್ನು ಸಹಿತ ತಮ್ಮ ತಂದೆ ತಾಯಿಗಳು ಇವರನ್ನು ಜನಸೇವೆ ಮಾಡಾಕ ಹಳ್ಳಿಗಳಿಗೆ ಕಳ್ಸಾತಾರ. ಹಳ್ಳಿಯ ಭವನೆ, ಹಳ್ಳಿಯ ದುಃಖ, ಹಳ್ಳಿಯ ಸುಖ, ಹಳ್ಳಿಯ ಕಷ್ಟ, ಹಳ್ಳಿ ಜನರ ತೊಂದರೆ, ರೈತರಿಗಾಗುತ್ತಿರುವ ತೊಂದರೆ, ಅಲ್ಲಿರುವಂಥ ನಿರುದ್ಯೋಗಿ ಸಮಸ್ಯೆ, ಕಷ್ಟ ಕಾರ್ಪಣ್ಯಗಳ ವಿವರವಾದ ವರದಿ ಎಲ್ಲ ತಗೊಂಡು ಬರ್ರಿ, ಅದನ್ನು ಕೂತು ನಾವು ಚರ್ಚೆ ಮಾಡಿ ಇತ್ಯರ್ಥ ಮಾಡೋಣ ಅಂತಾರ ಇದೇ ಸತೀಶ್ ಜಾರಕಿಹೊಳಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರವೂ ಐತಿ. ಇಲ್ಲಿ ನೋಡಿದ್ರೆ PWD ಐತಿ. ಗ್ಯಾರಂಟಿಗಳು ತೂರ್ಯಾಡಕತ್ತಾವ ಜೋರ್ದಾರ. ಇನ್ನು 6, 7ನೇ 7ನೇ ಗ್ಯಾರಂಟಿನೂ ಸಹಿತ ರಾಹುಲ್ ಬಿಟ್ಟಾರ. ಎರಡೂ ಸಹಿತ ಕ್ಷೇತ್ರಗಳು ಇವತ್ತು ಲೋಕಸಭೆ ಪ್ರವೇಶ ಮಾಡುವಲ್ಲಿ ತುತ್ತ ತುದಿಗಾಲ ಮೇಲೆ ನಿಂತಾವಿನ ಜಗದೀಶ್ ಶೆಟ್ಟರ್, ಅಣ್ಣಾ ಸಾಹೇಬ್ ಜೊಲ್ಲೆ ಯಾವ ರಣತಂತ್ರ ಹೆಣಿತಾರ ಈ ನಾಗಾಲೋಟ ಕುದುರೆಗಳನ್ನು ತಡೆ ಒಡ್ಡಲಿಕ್ಕೆ? ಇನ್ನು ನೀವು ನಿಮ್ಮ ಅನಿಸಿಕೆ ನನಗೆ ತಿಳಿಸ್ಬೇಕಲ್ರಿ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ. ಇನ್ನು ಸಂಪೂರ್ಣ ಗ್ರೌಂಡ್ ರಿಪೋರ್ಟ್, ಜಾತಿಯ ಲೆಕ್ಕಾಚಾರ, ಯಾವ ಜಾತಿಯವರು ಎಷ್ಟಿದಾರ, ಈಗಾಗಲೇ ನಾನು ಸವಿಸ್ತಾರವಾದ ಮಾಹಿತಿ ಕೊಟ್ಟಿದ್ದೀನಿ. ಇಲ್ಲಿ ಜಾತಿ ಇಲ್ಲ, ಇಲ್ಲಿ ವರ್ಚಸ್ಸು ಇಲ್ಲ, ಇಲ್ಲಿ ಕೆಲಸಗಾರ ಯಾರು, ದುಡಿಯುವ ಎತ್ತುಗಳು ಯಾರು ಅನ್ನೋದು ಇವತ್ತು ಮತದಾರ ನಿರ್ಧಾರ ತಗೊಂಡಾನ ಅಂದಮೇಲೆ ಯಾರೇನು ಮಾಡೋಕೆ ಬರುದಲ್ರಿ. ಹಂಗಾದ್ರೆ ಕಡಕ ಜವಾರಿ ನ್ಯೂಸ್ ನಂಬರ್ 1 news kannada ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ಅನಿಸಿಕೆಗಳನ್ನ ಹಾಕೋತ ಹೋಗ್ರಿ. ಇನ್ನು ರಮೇಶ ಜಾರಕಿಹೊಳಿಯ ಗುಡುಗಿನ ಸಪ್ಪಳ, ಯಾವಾಗ ರಮೇಶ ಜಾರಕಿಹೊಳಿ ಗುಡುಗತಾನ ಅದನ್ನು ಗುಡುಗಿದ್ದು ನಿಮಗೆ ನೇರವಾಗಿ ಹೇಳೋದು ನಂಬರ್ 1 news kannada ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ತಕ್ಷಣ ನಿಮಗೆ ಸವಿಸ್ತಾರವಾದ ಮಾಹಿತಿ ಕೊಡ್ತೇನೆ. ಹಂಗಾದ್ರೆ ಖಡಕ್ ಜವಾರಿ ನ್ಯೂಸ್ ನಂಗೆ ಮತ್ತೊಂದು ಸುದ್ದಿ ಹಂಗೆ ಬರಲ್ರಿ. ನಮಸ್ಕಾರ.